ಪಕ್ಕ ಪೇಷನ್ಸ್ ಆಗಿ ನೋಡ್ಬೇಕು ಅಷ್ಟೇ ಪಿಕ್ಚರ್ನ.
ಓಕೆ, ಮೂವಿ ಯಾವ ಥರ ಇದೆ?
ಚೆನ್ನಾಗಿದೆ, ನೋಡ್ಬೋದು.
Super super.
20 ವರ್ಷ ಬೇಕು ಅರ್ಥ ಆಗೋಕ್ಕೆ. ಪ್ರೆಸೆನ್ಸ್ ಅಲ್ಲಿ ಬದುಕಬೇಕಪ್ಪ, ಏನು ಹೇಳೋದು.
ಓಕೆ, ಮೂವಿ ಯಾವ ಥರ ಇದೆ? ಓಕೆ.
ಫೋಟೋ ಹೊಡ್ಸ್ಕೊತೀವಿ, ಫೋಟೋ ಹೊಡ್ಸ್ಕೊತೀವಿ.
ಮೂವಿ ಹೇಗಿದೆ?
ಫೋನೆಲ್ಲ ಹೊಡ್ಸ್ಕೊತೀವಿ.
ಸೂಪರ್ ಆಗಿದೆ ನೋಡಿ. ಮೂವಿ ಯಾವ ಥರ ಇದೆ ಬ್ರೋ?
ಬಹಳ ಚೆನ್ನಾಗಿದೆ ಬ್ರೋ.
ತುಂಬಾ ಚೆನ್ನಾಗಿದೆಯಾ?
Obvious Upendra film. Will fuck your mind.
Movie
ಚೆನ್ನಾಗಿದೆ.
ಉಪೇಂದ್ರ ಅವರಿಗೆ
ಹೇಗಿದೆ ನಮ್ಮ ಮೂವಿ? ಅವಾಗೆ ಕಾತುರದಿಂದ ಕಾಯ್ತಾ ಇದ್ರಿ.
ಸ್ಟಾರ್ಟಿಂಗೇ ತೋರಿಸ್ಬಿಟ್ರು. ಬುದ್ಧಿವಂತರಾದ್ರೆ ಎದ್ದೋಗ್ರಿ ಸ್ಟಾರ್ಟಿಂಗ್, ಆಮೇಲೆ ದಡ್ಡರಾದ್ರೆ ಕುತ್ಕೊಳ್ಳಿ. ಅಬ್ಬಬ್ಬಬ್ಬ. ಅಲ್ಲೇ ಫಸ್ಟಿಗೆ 10 ನಿಮಿಷ ತಲೆ ಕೆಟ್ಟೋಗೋದು. ನಮ್ಮಲ್ಲಿರೋ ಇದನ್ನ ನಾವು ಮಾಡ್ಯಾರೆ. ಮತ್ತೆ ಕ್ಲೈಮ್ಯಾಕ್ಸ್ ಮಾತ್ರ ಸೂಪರ್ ಇದೆ. BGM ಕಲ್ಕಿ ಮತ್ತೆ ಸತ್ಯ ಎರಡು ಪಾತ್ರ ಡಬಲ್ ಪಾತ್ರ ಮಾಡಿದ್ದಾರೆ. ಒಳ್ಳೇದು ಕೆಟ್ಟದ್ದು, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು, ಲಾಸ್ಟಿಗೆ ಒಳ್ಳೇದಕ್ಕೆ ಗೆಲ್ಲುತ್ತೆ ಅಂತ ತೋರಿಸಿದ್ದಾರೆ. ಕ್ಲೈಮ್ಯಾಕ್ಸ್ ಎಲ್ಲ ಸೂಪರ್ ಇದೆ, ಎಲ್ಲರೂ ದಯವಿಟ್ಟು ನೋಡಿ.
ಸಿಂಗಲ್
BGM ಚೆನ್ನಾಗಿದೆ, ಫೈಟ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಸೂಪರ್ ಆಗಿದೆ film. All the best Upendra sir. UI film ಎಲ್ಲರೂ ದಯವಿಟ್ಟು ನೋಡಿ. ಜೈ ಉಪೇಂದ್ರ ಬಾಸ್.
ಎಷ್ಟು ಖುಷಿ ಆಯ್ತು ನಿಮಗೆ ಈ ಫಿಲಮ್ ನೋಡಿ?
ಏ ಸಖತ್ತಾಗಿ ಖುಷಿ ಇದೆ. ಎಲ್ಲ ನಮ್ಮಲ್ಲೇ ಒಳಗೆ ನಡೆಯೋದೇ ತೋರಿಸಿದ್ದಾರೆ.
ಮೂವಿ ಮಾತ್ರ ಎಕ್ಸಲೆಂಟ್, ಸಖತ್ತಾಗೈತೆ. ಅರ್ಥ ಆಗಲ್ಲ ಆದ್ರೂ ಸೂಪರ್ ಹಿಟ್ ಮೂವಿ. ಉಪ್ಪಿ ಬಾಸ್ ಅಂದ್ರೆ ನಮಸ್ಕಾರ. Uppi boss super super. Uppi ಬಾಸ್ಗೆ ಜೈ.
Bro movie
ultimate ನಾನು ಅನ್ಕೊಂಡಂಗೆ ಹೇಳಿದೀನಿಲ್ಲ.
ಹೌದಾ?
ಕರೆಕ್ಟ್ ಅನ್ಕೊಂಡಂಗೆ ಬಂದೈತೆ. ಏ ಅನ್ಕೊ ನಾಲ್ಕೈದು ಸೀನೆ ಬಂದಿದ್ದೀನಿ.
ಜಲಿ.
ಎಲ್ಲ ಪುಷ್ಪ ಗೊತ್ತಿಲ್ಲ, ಕುಷ್ಕ ಗೊತ್ತಿಲ್ಲ, ನಮ್ಗೆ ಗೊತ್ತಿರೋದು ಒಂದೇ ಉಪ್ಪಿ.
ಹೌದಾ? ಅದಕ್ಕೆ ನಾನು ವೇಟಿಂಗ್.
ಸರ್ ಉಪ್ಪಿ ಅಣ್ಣ ಡೈಲಾಗ್ ಸೂಪರ್, ಪಿಕ್ಚರ್ ಸೂಪರ್.
ಹೋಗಲ್ಲ ಅವ್ರು ಅಲ್ವಾ ಅಣ್ಣ? ಇಷ್ಟು ಬೇರೆ ಕೊಟ್ಟವರಲ್ಲ.
ಸೂಪರ್ ಆಗೈತೆ ಪಿಕ್ಚರ್, ನೆಕ್ಸ್ಟ್ ಲೆವೆಲ್.
ಅದೇ ಇಷ್ಟು.
ಬಟ್ ಅರ್ಥ ಆಗ್ಲಿಲ್ಲ. ಬಟ್ ಏನೋ ಅರ್ಥ ಇದೆ ಪಿಕ್ಚರ್ ಅಲ್ಲಿ, ಆ ಅರ್ಥ ಇರೋದೇ ಅರ್ಥ ಆಗ್ಲಿಲ್ಲ. ಮ್ಯಾಕ್ಸಿಮಮ್ ಇಲ್ಲ ಅಂದ್ರೆ ಎರಡು ಸಲ ಕರೆಕ್ಟ್ ಕಾಮ್ ಆಗಿ ನೋಡ್ಬೇಕು ಬ್ರೋ. ಕರೆಕ್ಟ್ ಆಗಿ ಏನೋ ಬಂದು ಕಿಚ್ಕೊಂಡ್ ಕಿಚ್ಕೊಂಡ್ ನೋಡಿದ್ರೆ ಅರ್ಥ ಆಗಲ್ಲ. ಕಾಮ್ ಆಗಿ ಪೀಸ್ಫುಲ್ ಮೈಂಡ್ ಅಲ್ಲಿ ನೋಡಿದ್ರೆ ಒಳ್ಳೆ ಮೆಸೇಜ್ ಕೊಟ್ಟವ್ರೆ ಮಾತ್ರ. ನೆಕ್ಸ್ಟ್ ಲೆವೆಲ್ ಮೂವಿ. ಅರ್ಥ ಇದೆ, ಬಟ್ ಅರ್ಥ ಆಗಲ್ಲ. ಅರ್ಥ ಆಗ್ಬೇಕು ಅಂದ್ರೆ ಎರಡು ಸಲ ನೋಡ್ಬೇಕು ಮೂವಿನ.
ಸೂಪರ್ ಸೂಪರ್ ಆಗೈತೆ ಸರ್.
ಎಷ್ಟು ಸಾರಿ ನೋಡ್ಬೇಕು ಇನ್ನ ಮೂವಿ ಅರ್ಥ ಆಗ್ಬೇಕು?
ಸರ್ ಅರ್ಥ ಆಗ್ಲಿಲ್ಲ ಅಂದ್ರೆ ನೋಡ್ತಾನೆ ಇರ್ಬೇಕು ನೀವು.
ಅಲ್ಲ, ಎಷ್ಟು ಸಾರಿ ನೋಡಿ?
ಒಂದೇ ಸಲ ನೋಡ್ರೆ ಅರ್ಥ ಮಾಡ್ಕೊಂಡ್ರೆ ಬುದ್ಧಿವಂತ ಅಂದ್ರೆ ಅರ್ಥ ಆಗ್ಬಿಡ್ತದೆ. ಅರ್ಥ ಆಗ್ಲಿಲ್ಲ ಅಂದ್ರೆ ಎಲ್ಲರೂ ಬುದ್ಧಿವಂತರೇ, ಆದ್ರೆ ಜನಗಳಿಗೋಸ್ಕರ ನಮ್ದು ಇದಕ್ಕೋಸ್ಕರ ಎಲ್ಲ ಮಾಡ್ಕೊಂಡ್ಬಿಟ್ಟಿದೀವಲ್ಲ, ಯಾವ್ದು ಬಿಡ್ತಾ ಇಲ್ಲ ಅದಕ್ಕೋಸ್ಕರ.
ಮೂವಿ ಬುದ್ಧಿವಂತರಿಗೆ ಮಾತ್ರ ಅಂತ ಪ್ರೂವ್ ಆಯ್ತಾ?
ಬುದ್ಧಿವಂತರಿಗೆ ಮಾತ್ರ ಅಂತಂದ್ರೆ ಬುದ್ಧಿವಂತರೆ ನಮ್ ಜನ, ಆದ್ರೆ ಅದನ್ನ ನಾವು ತಿಳ್ಕೊಂತಾ ಇಲ್ಲ ಅಂತಾನೆ ಅವ್ರು ಹೇಳ್ತಾ ಇರೋದು ಅಷ್ಟೇ. ಇಲ್ಲ ಅಂದ್ರೆ ಇನ್ನೂ ತಿಳ್ಕೊಂಡು, ಇನ್ನೂ ತಿಳ್ಕೊಂಡಿಲ್ಲ ಅಂದ್ರೆ ಲಾಸ್ಟ್ ಟೂ ಪೀಸೇ, ಟೂ ಪೀಸ್ ಎಲ್ಲ ಇರ್ಬೇಕಷ್ಟೇ ಎಲ್ಲರೂ.